ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಸ್ನೇಹಿತರೆ, ಇವತ್ತು ನಾನು ಹೇಳುವಂಥ ಸ್ವಿಚ್ ವರ್ಡ್ ಮತ್ತು ಹೀಲಿಂಗ್ ನಂಬರ್ ಎರಡು ಯಾವ ಪ್ರಾಬ್ಲಮ್ಗೆ ಅಂದರೆ, ನಿಮಗೇನಾದರೂ ತೊಂದರೆ ಕೊಡುವಂಥ ಅಕ್ಕಪಕ್ಕದ ಮನೆಯವರಿದ್ದರೆ ಅವರನ್ನು ಹೇಗೆ ನೀವು ನಿಭಾಯಿಸಬಹುದು ಅಂತ. ಅದಕ್ಕೋಸ್ಕರ ನಾನು ನಿಮಗೆ ಈ ಒಂದು ಸ್ವಿಚ್ ವರ್ಡ್ ಮತ್ತು ಹೀಲಿಂಗ್ ನಂಬರ್ನ ಹೇಳ್ತಿದ್ದೀನಿ. ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ನಾವು ಯಾವಾಗಲೂ ಅಕ್ಕಪಕ್ಕದ ಮನೆಯವ್ರ ಜೊತೆ ತುಂಬ ಚೆನ್ನಾಗಿರಬೇಕು. ಯಾಕೆಂದರೆ ಲೈಫ್ ಲಾಂಗ್ ಒಬ್ಬರ ಮುಖ ಒಬ್ಬರು ನೋಡಬೇಕು, ಪಕ್ಕದಲ್ಲೇ ಇರಬೇಕು ಅಲ್ವಾ. ಹಾಗಾಗಿ ನಾವು ಬೆಳಗ್ಗೆದ್ದು ದಿನ ಬೆಳಗ್ಗೆದ್ದು ಅವ್ರ ಮುಖ ನೋಡಿದಾಗ ಒಂದು ಸ್ಮೈಲ್ ಮಾಡ್ಕೊಂಡು ಗುಡ್ ಮಾರ್ನಿಂಗ್ ಹೇಳಿದಾಗ ಚೆನ್ನಾಗಿರುತ್ತೆ. ಬಟ್ ಆದರೂ ಕೆಲವ್ರಿಗೆ ಅವ್ರ ಮೆಂಟ್ಯಾಲಿಟಿಗೆ ಇವ್ರ ಮೆಂಟ್ಯಾಲಿಟಿಗೆ ಸೆಟ್ ಆಗಿರಲ್ಲ. ಆಗ ಅವ್ರಿಗೂ ಇವ್ರಿಗೂ ಸ್ವಲ್ಪ ಕಿರಿಕಿರಿಗಳಾಗಿರುತ್ತಲ್ವ. ಸೊ ಅಂಥವ್ರಿಗೋಸ್ಕರ ಇದು. ಸಪೋಸ್ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಸಡನ್ನಾಗಿ ಮ್ಯೂಸಿಕ್ ಜಾಸ್ತಿ ಜೋರಾಗಿ ಹಾಕ್ಕೊಳ್ಳೋದು ಅಥವಾ ತುಂಬ ಜೋರಾಗಿ ಮಾತಾಡ್ಕೊಳ್ಳೋದು, ಶಬ್ದಗಳು ಮಾಡೋದು, ನೀವು ಎಷ್ಟೇ ಹೇಳಿದ್ರೂ ಬೇಕು ಅಂತ ಕೂಡ ನಿಮ್ಮನ್ನು ಟ್ರಿಗರ್ ಮಾಡೋಕ್ಕೆ ಅಂತ ಕೂಡ ಈ ರೀತಿ ನಿಮಗೆ ಇಷ್ಟ ಆಗದೆ ಇರೋದು ಅಥವಾ ನಿಮಗೆ ಡಿಸ್ಟರ್ಬ್ ಆಗುವಂಥ ಕೆಲಸಗಳನ್ನು ಮಾಡೋದು, ಈ ರೀತಿ ಎಲ್ಲ ಮಾಡ್ತಾ ಇರುವಂಥ ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿದ್ದರೆ ಸ್ವಿಚ್ ವರ್ಡ್ ಬಂದು ವಾಲ್ ಅಪ್. ನೀವು ಜಸ್ಟ್ ನಿಮ್ಮ ಅಕ್ಕಪಕ್ಕದ ಮನೆಯವರಿಂದ ಏನೇ ತೊಂದರೆ ಆಗಲಿ, ಯಾವುದೇ ರೀತಿಯಾದ ತೊಂದರೆ ಆಗಲಿ, ಜಸ್ಟ್ ಮೈಂಡಲ್ಲಿ ಆಗಿಂದಾಗಲೇ ಇನ್ಸ್ಟೆಂಟಾಗಿ wall up wall up wall up ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರಿ. ಆಟೋಮ್ಯಾಟಿಕ್ಕಾಗಿ ಅವರು ಸೈಲೆಂಟ್ ಆಗಿರ್ತಾರೆ. ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದೇನಾಗುತ್ತೆ ಅಂದರೆ, ಅವರೇನಾದರೂ ಗಲಾಟೆ ಮಾಡ್ತಾ ಇದ್ದಾರಾ, ಅವ್ರ ಪಾಡಿಗೆ ಅವ್ರು ಗಲಾಟೆ ಮಾಡಿಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಇದನ್ನು ಚಾಂಟ್ ಮಾಡ್ಕೊಳ್ಳಿ. ಆಗೇನಾಗುತ್ತೆ, ಆ ಪದದಲ್ಲಿರುವಂಥ ಎನರ್ಜಿ ನಿಮ್ಮನ್ನು ಸುರಕ್ಷಿತವಾಗಿ ಒಂದು ಗೋಡೆ ಥರ ಬಂದು ನಿಮ್ಮನ್ನು ಕಾಪಾಡುತ್ತೆ. ಅಂದರೆ ಆ ಶಬ್ದ ಆಗ್ತಾ ಇರೋ ಕಡೆಯಿಂದ ನಿಮಗೆ ಡಿಸ್ಟರ್ಬ್ ಆಗದೆ ಇರೋ ರೀತಿಯಲ್ಲಿ ಅದು ನಿಮಗೆ ಪ್ರೊಟೆಕ್ಷನ್ ಕೊಡುತ್ತೆ. ಸೊ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ಅವರಿಂದ ನಾವು ಸೇಫಾಗಿರ್ತೀವಿ, ಯಾವುದೇ ರೀತಿಯಾದ ಡಿಸ್ಟರ್ಬೆನ್ಸ್ ಆಗಲ್ಲ ಅಂತ ಎಲ್ಲ ಸಂಕಲ್ಪ ಮಾಡಿಕೊಂಡು ಅವ್ರು ಯಾವ ರೀತಿಯಾಗಿ ತೊಂದರೆ ಕೊಡ್ತಾ ಇದ್ದಾರೋ ಅದರಿಂದ ನಿಮಗೆ ಎಫೆಕ್ಟ್ ಆಗಲ್ಲ ಅಂತ ಸಂಕಲ್ಪ ಮಾಡಿಕೊಂಡು ವಾಲ್ ಅಪ್ ವಾಲ್ ಅಪ್ ಅನ್ನೋದನ್ನು ಚಾಂಟ್ ಮಾಡ್ಕೊಳ್ಳಿ. ಎಷ್ಟು ಸಲ ಚಾಂಟ್ ಮಾಡಬೇಕು ಅಂತ ಯೂಶ್ವಲಿಯಾಗಿ ಎಲ್ಲರೂ ಕೇಳುವಂಥ ಪ್ರಶ್ನೆ. ಆ್ಯಕ್ಚುಲಿ ಈ ಸ್ವಿಚ್ ವರ್ಡ್ಗಳಿಗೆ ಇಷ್ಟು ಸಲನೇ ಮಾಡಬೇಕು ಅಂತ ಏನೂ ಇಲ್ಲ. ನಾವು ಎಷ್ಟು ಜಾಸ್ತಿಯಾಗಿ ಇದನ್ನು ಬಳಸ್ತೀವೋ ಅಷ್ಟು ಈಸಿಯಾಗಿ ನಮಗೆ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗುತ್ತೆ. ಸಬ್ಕಾನ್ಷಿಯಸ್ ಮೈಂಡಿಗೆ ಹೋದಾಗ ಯೂನಿವರ್ಸ್ಗೆ ರೀಚ್ ಆಗಿ ಅದು ಇಮಿಡಿಯೇಟಾಗಿ ಕೆಲಸ ಆಗೋ ರೀತಿಯಲ್ಲಿ ಮಾಡುತ್ತೆ. ಹಾಗಾಗಿ ನಿಮಗೆ ನಿಮ್ಮ ಕೆಲಸ ಆಗೋವರೆಗೂ ನೀವು ನಂಬಿಕೆಯಿಂದ, ನಂಬಿಕೆ ತುಂಬ ಮುಖ್ಯ, ನಂಬಿಕೆಯಿಂದ ಇದನ್ನು ಚಾಂಟ್ ಮಾಡಿ. ಖಂಡಿತ ನಿಮಗೆ ಯಾರಿಂದನೂ ಡಿಸ್ಟರ್ಬೆನ್ಸ್ ಆಗಲ್ಲ, ಇನ್ನು ಪ್ರೊಟೆಕ್ಷನ್ ಸಿಗುತ್ತೆ.
ಈಗ ನಂಬರ್ ಬಂದು ಹೀಲಿಂಗ್ ನಂಬರು. ನಿಮಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂದರೆ ಅಕ್ಕಪಕ್ಕದ ಮನೆಯವರಿಂದ ನಂಬರ್ ಬಂದು ಟೂ ಟೂ ಒನ್. ಈ ಟೂ ಟ್ವೆಂಟಿ ಒನ್ ಅನ್ನೋ ನಂಬರ್ನ ನಿಮ್ಮ ದೇಹದ ಎಡಭಾಗದಲ್ಲಿ ಎಲ್ಲೇ ಆದರೂ ಪರವಾಗಿಲ್ಲ, ಟೂ ಟೂ ಒನ್ ಅನ್ನೋ ನಂಬರ್ನ ಬರ್ಕೊಳ್ಳಿ. ಈ ನಂಬರ್ನ ಬರ್ಕೊಳ್ಳೋದ್ರಿಂದ ನಿಮ್ಮ ಅಕ್ಕಪಕ್ಕ ಮನೆಯವರಿಂದ ಆಗ್ತಾ ಇರೋ ತೊಂದರೆ ಇಮಿಡಿಯೇಟಾಗಿ ಸೆಟಲ್ ಆಗುತ್ತೆ. ನಿಮ್ಮ ಅಕ್ಕಪಕ್ಕದ ಮನೆಯವರು ನಿಮಗೇನಾದರೂ ತುಂಬಾ ತೊಂದರೆ ಕೊಡ್ತಾಯಿದ್ರೆ ಅಥವಾ ನೀವೇನಾದರೂ ಅಪಾರ್ಟ್ಮೆಂಟ್ ಥರ ಮನೆಗಳಲ್ಲಿದ್ದರೆ ನಿಮ್ಮ ಕೆಳಗಿನ ಮನೆಯವರು, ಮೇಲೆ ಮೇಲಿನ ಮನೆಯವರು ಯಾರೇ ಆಗಲಿ ಅವರಿಂದ ನಿಮಗೆ ತುಂಬ ಟೆನ್ಷನ್ ಆಗ್ತಿದೆ, ತುಂಬ ತೊಂದರೆ ಆಗ್ತಿದೆ ಅಂದರೆ ಈ ಒಂದು ಸ್ವಿಚ್ ವರ್ಡನ್ನು ವಾಲ್ ಅಪ್ ಅನ್ನೋದನ್ನು ಚಾಂಟ್ ಮಾಡಿಕೊಂಡು ಈ ಟೂ ಟ್ವೆಂಟಿ ಒನ್ ಅನ್ನೋ ನಂಬರ್ನ ನಿಮ್ಮ ದೇಹದ ಎಡಭಾಗದಲ್ಲಿ ಬರ್ಕೊಳ್ಳಿ. ಈಗ ಬರ್ಕೊಳ್ಳೋದು ಯಾವ ಕಲರ್ ಪೆನ್ನಲ್ಲಿ ಬರ್ಕೊಳ್ಳೋದು ಅಂತ ಕೇಳ್ತೀರಾ, ಯೂಶ್ವಲಿ ಕಮೆಂಟ್ಸಲ್ಲಿ ಕೇಳ್ತೀರಾ ಅಲ್ವಾ? ಯಾವುದೇ ಕಲರ್ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಪರವಾಗಿಲ್ಲ. ಈ ಒಂದು ನಂಬರ್ಸ್ಗೆ, ಹೀಲಿಂಗ್ ನಂಬರ್ಸ್ಗೆ ಅಥವಾ ಏಂಜಲ್ ನಂಬರ್ಸ್ಗೆ ಮತ್ತು ಕಲರ್ಸ್ಗೆ ಸಂಬಂಧ ಇಲ್ಲ. ನಿಮಗೆ ಯಾವ ಪೆನ್ನು ಕಣ್ಮುಂದೆ ಕಣ್ಮುಂದೆ ಕಾಣಿಸುತ್ತೋ ಅದನ್ನು ತಗೊಳ್ಳಿ, ಟೂ ಟು ಒನ್ ಅಂತ ಬರ್ಕೊಳ್ಳಿ, ವಾಲಪ್ ಅಂತ ಚಾಂಟ್ ಮಾಡಿಕೊಂಡು ಸುರಕ್ಷಿತವಾಗಿ ಇರಿ ನಿಮ್ಮ ತೊಂದರೆ ಕೊಡುವಂಥ ಅಕ್ಕಪಕ್ಕ ಜನರಿಂದ ಅಂತ ಹೇಳ್ತಾ ಇಲ್ಲಿಗೆ ಈ ಸ್ವಿಚ್ ವರ್ಡ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಬೆಳಿಗ್ಗೆ ಇನ್ನೊಂದು ಸ್ವಿಚ್ ವರ್ಡ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಧನ್ಯವಾದಗಳು.